Hello friends, welcome back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಇನ್ನು ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಈ ವಿಡಿಯೋಗೊಂದು ಲೈಕ್ ಕೊಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಈಗ ಸ್ಟಾರ್ಟ್ ಮಾಡೋಣ ಬನ್ನಿ. ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ಅಮ್ಮ ಹೇಳಿದ್ರು ನೀನು ನಚಿಕೇತ್ ಇಬ್ಬರು ಆಚೆ ಹೋಗಿದ್ದೀರಾ ಅಂತ ಹೇಳ್ಬಿಟ್ಟು ಈ ಕಡೆ ಅಜಿತ್ ಅವರು ಭೂಮಿನ ಕೇಳ್ತಾ ಇರ್ತಾರೆ. ಅರೆ ಅತ್ತಿಗೆ ಮೈದ್ನ ಅಂದರೆ ಸಾವಿರ ಇರುತ್ತೆ ಮಾತಾಡೋದಕ್ಕೆ, ಅದಕ್ಕೆ ಸಹ ನಾವಿಬ್ಬರು ಎಲ್ಲೋ ಆಚೆ ಹೋಗಿದ್ವಿ ಅಂತ ಹೇಳಿ ಭೂಮಿ ಹೇಳ್ತಿರ್ತಾಳೆ. ಯಾಕೆ ಸಾಹೇಬ್ರೆ ಎಲ್ಲರೂ ನಿಮ್ಗೆ ಹೇಳಿಬಿಟ್ಟು ಹೋಗ್ಬೇಕಾ ಅಂತ ಹೇಳಿ ಭೂಮಿ ಕೇಳ್ತಾ ಇರ್ತಾಳೆ. ಆಗ ಏ ಅವನು ನನ್ನ ತಮ್ಮ, ನೀನು ನನ್ನ ಹೆಂಡತಿ ಅಂತ ಹೇಳಿ ಅಜಿತ್ ಹೇಳ್ತಾ ಇರ್ತಾರೆ. ಕಣ್ಮುಂದೆ ಮಾತಾಡದೇ ಇರುವಂಥ ವಿಚಾರ ಏನಿತ್ತು ಅಂತ ಹೇಳಿ ಕೇಳ್ತಾ ಇರ್ತಾರೆ. ಆಗ ಭೂಮಿ ಅಲ್ಲಿ ಯಾವುದಾದ್ರೂ ಹುಡುಗಿನ ಲವ್ you ಮಾಡ್ಕೊಂಡು ಬಂದಿದ್ದಾನ ಸಾಹೇಬ್ರೆ, ಅದನ್ನು ಅತ್ತೆ ಮಾವನ ಹತ್ರ ಥರ ಹೇಳಬೇಕು ಅಂತ ಹೇಳಿ ಧೈರ್ಯ ನನ್ನ ಮೈದನಿಗೆ ಇದೆ, ಅದೇನಿಲ್ಲ, ಅದೇ ಮತ್ತೆ ಇನ್ನೇನು ಮಾತಾಡೋದಕ್ಕೆ ಹೋಗಿದ್ರಿ ಅಂತ ಯಾಕೆ ನೋಡು, ನಿನ್ನ ಮೇಲೆ ಇರೋ ಅಭಿಮಾನದಿಂದನೇ ಅವನು ನಿನ್ನ ಹತ್ರ ಈ ರೀತಿ ಮಾತಾಡ್ತಿರೋದು, ಅವನು ಮತ್ತೆ ಇಲ್ಲಿಗೆ ಬಂದಿರೋದು ನಿನ್ನಿಂದನೇ, ನೀನೇ ಕಾರಣ, ಅದೇ ವಿಶ್ವಾಸದಲ್ಲಿ ನಮ್ಮ ಮದುವೆ ಸೀಕ್ರೆಟ್ನ ಅವನಿಗೆ ಹೇಳೋದಕ್ಕೆ ಹೋಗ್ಬೇಡ, ಹೋಗಿಲ್ಲ ತಾನೇ ಅಂತ ಹೇಳಿ ಈ ಕಡೆ ಅಜಿತ್ ಕೇಳ್ತಾ ಇರ್ತಾನೆ. ಅಯ್ಯೋ ಸಾಹೇಬ್ರೆ, ಅದು ಹೆಂಗೆ ಗೊತ್ತಾಯಿತು ನಿಮಗೆ? ಅದೇನಾದರೂ ನಾನು ನಚಿಕೇತ್ ಹತ್ರ ಹೇಳಿಬಿಟ್ರೆ ನಿಮ್ಮ ತಮ್ಮ ನಿಮ್ಮ ಹತ್ರ ಆರಾಮಾಗಿ ಮಾತಾಡ್ತಾ ಇರ್ತಿದ್ರಾ? ನಚಿಕೇತ್ ನಿಮ್ಮ ಹತ್ರ ಬಂದು ಕೇಳ್ತಾ ಇರಲಿಲ್ವಾ ಯಾಕೆ ಈ ರೀತಿ ಮದುವೆ ಮಾಡ್ಕೊಂಡಿದ್ಯಾ ಅಂತ ಹೇಳಿ ಭೂಮಿ ಹೇಳ್ತಾ ಇರ್ತಾಳೆ. ಆ ಒಪ್ಪಂದದ ಮದುವೆ ಬಗ್ಗೆ ನಿನಗೆ ಒಪ್ಪಿಗೆ ಇಲ್ಲದೆ ನಾನು ಯಾರ ಹತ್ರನೂ ಏನು ಹೇಳೋದಕ್ಕೆ ಹೋಗೋದಿಲ್ಲ, ಸರಿನಾ? ಸರಿ ಅಂತ ಹೇಳಿ ಅಜಿತ್ ಹೇಳ್ತಾ ಇರ್ತಾರೆ. ಆಗ ಭೂಮಿನೂ ಕೂಡ ಇದನ್ನು ಕೇಳಿಸ್ಕೊಂಡು ಕೇಳೋದಕ್ಕೆ ಕಾಯ್ತಾ ಇದ್ದಿದ್ದೆ. ನೀವು ಯಾಕೆ ನಾನಿಲ್ಲ ಅಂದರೆ ನಿಮಗೆ ನಿದ್ದೆ ಬರಲ್ವಾ? ಬಿತ್ಕೋಬೇಕಿತ್ತು, ಎಷ್ಟೇ ನೀವು ಮಲ್ಕೋಬೇಕಾಯಿತು, 8 ಗಂಟೆ 8 ತಿಂಗಳು ಗುಟ್ಟೋರ್ ಥರ ಆಡ್ತಿರಲ್ಲ ಅಂತ ಹೇಳಿ ಈ ಕಡೆ ಭೂಮಿ ಹೇಳ್ತಾ ಇರ್ತಾಳೆ. ಮಲ್ಕೊಳ್ಳೋ ಅಭ್ಯಾಸ ಇದೆಯಲ್ಲ, ಸ್ವಾತಂತ್ರ್ಯ ಕೊಡಲ್ಲ ಅಂತ ಯಾರು ಹೇಳಿದ್ರು ನಿಮಗೆ ಅಂತ ಪ್ರತಿಯೊಂದಕ್ಕೂ ಕೂಡ ಪ್ರಶ್ನೆ ಕೇಳ್ತಿರಲ್ಲ, ಅದಕ್ಕೆ ಈ ಭೂಮಿಗೆ ಆವಾಜ್ ಹಾಕಿದ್ರೆ ಅದೇನು ಸರಿ ಇರಲ್ಲ, ನಾನೇ ನೋಡೇ ಬಿಡ್ತೀನಿ ಅಂತ ಹೇಳಿ ಈ ಕಡೆ ಭೂಮಿಗೆ ಹೇಳ್ತಾ ಇರ್ತಾಳೆ. ನೋಡು, ಈಗಲೇ ಹೇಳ್ತೀನಿ, ನನ್ನ ವಿರುದ್ಧ ಬುಕ್ಕಲ್ಲಿ ಒಂದೇ ಒಂದು ಅಕ್ಷರ ಬರೆದ್ರೂ ಸರಿ ಇರಲ್ಲ ನೋಡು. ಓಹೋ, ಈ ಭೂಮಿಗೇನೆ ಆವಾಜ್ ಹಾಕ್ತೀರಾ ನೀವು ಅಂತ ಹೇಳಿ ಈ ಕಡೆ ಅಜಿತ್ನ ಭೂಮಿ ಬೈತಾ ಇರ್ತಾಳೆ. ಅದೇನು ಸರಿಗೆ ಇರಲ್ಲ, ನಾನು ನೋಡೇ ಬಿಡ್ತೀನಿ ಅಂತ ಹೇಳಿ ಇವತ್ತಿಂದ ಈ ಡೈರಿಯಲ್ಲಿ ನಿಮ್ಮ ಬಗ್ಗೆನೇ ನಿಮ್ಮ ವಿರುದ್ಧನೇ ಬರಿತಾ ಇರ್ತೀನಿ ನೋಡ್ಕೊಳ್ಳಿ ಅಂತ ಹೇಳಿ ಈ ಕಡೆ ಭೂಮಿ ಹೇಳ್ತಾ ಇರ್ತಾಳೆ. ಆಗ ಇಬ್ಬರು ಕೂಡ ಜಗಳ ಆಡ್ತಾ ಇರ್ತಾರೆ. ಏ ನೋಡು, ಬೇಡ ಹೇಳ್ತಿದ್ದೀನಿ, ನನ್ನ ಬಗ್ಗೆ ಎಲ್ಲ ಬುಕ್ಕಲ್ಲಿ ಬರೆಯೋಕೆ ಹೋಗ್ಬೇಡ, ನಿಲ್ಲಿಸು ಅಂತ ಹೇಳಿ ಈ ಕಡೆ ಅಜಿತ್ ಹೇಳ್ತಾ ಇರ್ತಾರೆ. ಏ ನಿಲ್ಲಿಸು, ಫಸ್ಟ್ ಟೈಮ್ ಆಯಿತು, ಬನ್ನಿ ಬಂದು ಬಿತ್ಕೊಳ್ಳಿ, ಟೈಮ್ ಆಗಿದೆ ಅಂತ ಹೇಳಿ ಈ ಕಡೆ ಭೂಮಿ ಹೇಳ್ತಾ ಇರ್ತಾಳೆ. ನಮ್ಮ ಸಾಹೇಬರು ಸತ್ಯನನ್ನು ಬಂದು ಮಾತಾಡಬೇಕಾಗಿತ್ತು, ಆದರೆ ಅವರು ಮಾತಾಡ್ತಿಲ್ವಲ್ಲ, ಏನಾದರೂ ಹೇಳಿದ್ಯಾ? ಏನಿಲ್ವಲ್ಲ, ಸರಿ ಮಲ್ಕೋ ಹೋಗು ಅಂತ ಹೇಳಿ ಈ ಕಡೆ ಮಲ್ಕೊಳ್ಳೋದಕ್ಕೆ ಹೋಗ್ತಾ ಇರ್ತಾರೆ. ಹಾಯ್, ನೀನಿಲ್ಲಿ, ನೀವೇನಿಲ್ಲಿ ಅಂತ ಹೇಳಿ ಇಬ್ಬರು ಮಾತಾಡ್ಕೋತಾ ಇರ್ತಾರೆ ಅಶ್ವಿನಿ ಮತ್ತು ನಚಿಕೇತ್ ಅವರು. ಕಂದ, ಇದಕ್ಕೆ ಮುಂಚೆ ಈ ರೂಮ್ ನಚ್ಚಿದಾಗಿತ್ತು, ಅವನಿಗೆ ನೀನು ಹೇಳ್ದೋ ಗೊತ್ತಿಲ್ಲ, ತಗೊಂಡು ಸೀದಾ ಬಂದ್ಬಿಟ್ಟಿದ್ದಾನೆ, ನೀನು ಇಲ್ಲಿರೋದು ಗೊತ್ತಿಲ್ಲ ಅವನಿಗೆ. ಈ ಐಟಮ್ಸ್ ಎಲ್ಲನೂ ಅವನು ತಂದುಬಿಟ್ಟಿದ್ದಾನೆ. ಫ್ರೆಶ್ ಅಪ್ ಆಗಿ ಆಗ್ತಾಯಿದೆ. ಸತ್ಯಣ್ಣನ ಮನೆ ಅಂದ್ಕೊಂಡು ಈ ಕಡೆ ಬರೋಕ್ಕೆ ಆಗಲಿಲ್ಲ, ಈಗ ಏನೋ ಮಾಡೋಕ್ಕೆ ಆ ಕಂದ, if you don't mind ಈ ರೂಮ್ ನೀನು ನಚ್ಚಿಗೆ ಬಿಟ್ಕೊಡು, ನೀನು ನನ್ನ ರೂಮ್ಗೆ ಶಿಫ್ಟ್ ಆಗು, ನಾನು ಗೆಸ್ಟ್ ರೂಮ್ಗೆ ಶಿಫ್ಟ್ ಆಗ್ತೀನಿ ಅಂತ ಹೇಳಿ ಅಶ್ವಿನಿ ಮನಸ್ವಿನಿಗೆ ನಮ್ಮ ರೂಮಲ್ಲಿ ಇರಲಿ, ನಮಗೇನು ಪ್ರಾಬ್ಲಮ್ ಇಲ್ಲ, don't worry ದೊಡ್ಡಪ್ಪ, ನಾವು ಮೂರು ಜನ ಸೇರಿ ಹೇಗೋ ಅಡ್ಜಸ್ಟ್ ಮಾಡ್ಕೊತಿರ್ತೀವಿ ಬಿಡಿ ಅಂತ ಹೇಳಿ ಇಲ್ಲಿ ನಚಿಕೇತ್ ಅವ್ರು ಹೇಳ್ತಾ ಇರ್ತಾರೆ. ನೀವು ಇಲ್ಲಿ ಏನೋ ಬೇಡ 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 ಮನಸ್ವಿನಿ, ನೀವು ಇಲ್ಲೇ ಇಲ್ಲೇ ಇರಿ ಬಾವ, ಈಗ ಇದೇ ಅವರ ರೂಮ್, ಅವರ ಸ್ಪೆಷಲ್ ಮೆಮೊರೀಸ್ ಎಲ್ಲ ಇರುತ್ತೆ, ಸೊ ಆ ರೂಮ್ ಅವರೇ ಇಟ್ಕೊಳ್ಳಿ ಬಿಡಿ, ರೂಮ್ ಶಿಫ್ಟಾಗಿ ಹೋಗ್ತೀನಿ, are you sure, very sure ಅಂತ ಹೇಳಿ ಈ ಕಡೆ ಶ್ರವಣ ಅವ್ರು ಕೇಳ್ತಾ ಇರ್ತಾರೆ. ಮನಸ್ವಿನಿ ಎಂಜಾಯ್ ಅಂತ ನೋಡ್ದಕ್ಕ ನಮ್ಮ ನಚ್ಚಿ ಎಷ್ಟು ಒಳ್ಳೆಯವನು, ಸಂದರ್ಭಕ್ಕೆ ತಕ್ಕಾಗಿ ಅಡ್ಜಸ್ಟ್ ಆಗಿಬಿಡ್ತಾನೆ, ಹೌದು ಕಣೋ ನನ್ನ ಮಗ ಹಾಗೆ ಅಂತ ಹೇಳಿ, ನನ್ನ ದೊಡ್ಡ ಮಗನ ಥರ ಅಲ್ಲ, ಚಿಕ್ಕ ಮಗ ಜಾಣನೇ, ಗುಡ್ ನೈಟ್, ಮಲ್ಕೊಳ್ಳಿ ಬೇಗ ಅಂತ ಹೇಳಿ ಕೇಳಿಸ್ದೆ ತಾನೇ, ಕಳಿಸ್ದೆ ತಾನೇ, ರಾತ್ರಿ ಆಗಿದೆ, ಎಲ್ಲ ಹರಟೆ ಹೊಡಿತಾ ಇದ್ದೀರಾ, ಕುತ್ಕೋಬೇಡಿ, ಹೋಗಿ ಮಲ್ಕೊಳ್ಳಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಯ್ಯೋ ಮಲ್ಕೊಳ್ಳಿ, ಈ ನಚಿಗೆ ಒಳ್ಳೆ ಬಕ್ರ ಬೇಕಾ, ಬೇಗ ಇವನನ್ನು ಪಳಗಿಸ್ಬೋದು, ಇವನ್ನ ಯಾಕೆ ಫೋನ್ ಮಾಡಿದ್ದಾನೆ ಅಂತ ಹೇಳಿ ಹೇಳ್ತಾ ಈ ಕಡೆ ನಚಿಕೇತ ಎಲ್ಲಿದ್ದೀರಾ, ಎಲ್ಲಿದ್ನಲ್ಲ ನಾನು ಊರಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ಆ ಥರ ಇಲ್ಲಿ ಸತ್ಯಣ್ಣ ಅವರು ಊರಿಗೆ ಹೊರಡ್ತಾ ಇರ್ತಾರೆ. ಹಾಗೆ ಹೊರಟೆ ಬಿಟ್ರಾ ಅಂತ ಹೇಳಿ ಇಲ್ಲಿ ಅಯ್ಯೋ ಇಲ್ಲೊಂದು ದೊಡ್ಡ ಪ್ರಾಬ್ಲಮ್ ಆಗೋಗಿದೆ ಸತ್ಯಣ್ಣ, ಇದು ನೀವೇ ಬಂದು ಸಾಲ್ವ್ ಮಾಡೋ ಥರದ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿ ಇಲ್ಲಿ ಕಾಲ್ ಮಾಡ್ತಾ ಇರ್ತಾರೆ. ನೋಡಿದ್ರೆ ಊರಿಗೆ ಹೊರಟ್ಬಿಟ್ಟಿದ್ದೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಪಾಪ ನೀವು ಹೊರಡಿ ಹೊರಡಿ, ನಮ್ಮ ಬ್ರೋನ ನಿಮ್ಮ ಆಂಜನೇಯನೇ ಕಾಪಾಡಬೇಕು ಅಂತ ಹೇಳಿ ಆ ಕಡೆ ನಚಿಕೇತ್ ಅವರು ಸತ್ಯಣ್ಣನಿಗೆ ಫೋನ್ನ ಮಾಡಿರ್ತಾರೆ. ನಚ್ಚಿ ತಡಿ ತಡಿ, ತುಂಬ ತುಂಬ ಡೌ ಮಾಡ್ತಿದ್ಯಾ ನೀನು, ಏನು ನೀನು ಓವರ್ ಆ್ಯಕ್ಟ್ ಮಾಡ್ತಿದ್ಯಾ, ಆಂಜನೇಯನೇ ಕಾಪಾಡಬೇಕಾ ಅಂತ ಹೇಳ್ದ ರಚಿತ್. ಏನಾಗಿರ್ಬೋದು ಅಜಿತ್ಗೆ, ನಾನೇ ಕೇಳ್ತೀನಿ ಅಂತ ಹೇಳಿ ಈ ಕಡೆ ಸತ್ಯಣ್ಣ ಅವರು ಅಜಿತ್ಗೆ ಕಾಲ್ ಮಾಡೋದಕ್ಕೆ ಅಂತ ಹೋಗ್ತಾರೆ. ಆಗ ಕಾಲ್ನ ಮಾಡಬೇಕು ಅಂತ ಹೇಳಿ ಫೋನ್ನ ತಗೊಂಡಿರ್ತಾರೆ. ಆಗ ಏನಾಗುತ್ತಪ್ಪ ಅಂದರೆ ಈ ಕಡೆ ಫೋನ್ನ ತಗೊಂಡು ಇನ್ನೇನು ಕಾಲ್ ಮಾಡಬೇಕು. ಆಗ ನಾನೇ ಕೇಳ್ತೀನಿ, ಅಲ್ಲ ಅಲ್ಲ ಅಜಿತ್ ದೇವರೇ ಕಾಪಾಡಬೇಕು ಅಂತ ಹೇಳಿದೆ ತಾನೆ, ಯಾಕೆ ಏನಾಯಿತು ಅಜಿತ್, ಹುಷಾರಾಗಿದ್ದಾನ ತಾನೇ, ಅವಳಿಗೆ ಏನೂ ಆಗಿಲ್ಲ ತಾನೆ ಸತ್ಯಣ್ಣ, ಅದು ಬೇಗ ಹೇಳಪ್ಪ, ನೀನು ಏನು ಈ ರೀತಿ ಹೇಳ್ತಾ ಇದ್ದೀಯಾ, ನನ್ನ ಈಗಲೇ ನಾನು ಅಲ್ಲಿಗೆ ಈಗಲೇ ಬರ್ತೀನಿ ಇರು ಅಂತ ಹೇಳಿ ಆ್ಯಕ್ಟ್ನ ಮಾಡ್ತಿದ್ರೆ ಓವರ್ ಆ್ಯಕ್ಟ್ ಮಾಡ್ತಿರೋದು ಬರ್ತಾನಂತೆ ಸತ್ಯಣ್ಣ, ಹೋಗಿ ಬಿಡಮ್ಮ, ಪ್ಲಾನ್ ಇದ್ದರೆ ಸಕ್ಸಸ್ ಆಗುತ್ತೆ, ಈಗ ನನ್ನ ಕೆಲಸ ಮುಗೀತು, ಇನ್ನೇನಿದ್ರು ನಿಮ್ಮ ಟ್ಯಾಲೆಂಟ್ ತೋರಿಸೋ ಸಮಯ ಬಂದಿದೆ ಅಂತ ಹೇಳಿ ಈ ಕಡೆ ಸಂಗೀತ ಅವರು ಹಾಗೂ ಭೂಮಿಯವರು ಆ್ಯಕ್ಟಿಂಗ್ನ ಮಾಡೋದಕ್ಕೆ ಸ್ಟಾರ್ಟ್ನ ಮಾಡಿರ್ತಾರೆ. ಓಹೋಹೋ, ಸೊ ಇದೆಲ್ಲ ನಿಮ್ಮ ಪ್ಲ್ಯಾನ್, ಅಜಿತ್ ಚೀಟ್ ಮಾಡ್ತಾ ಇದ್ದೀರಾ ನೀವು, ತಡೀರಿ ಅಜಿತ್ಗೆ ಹೇಳಿ ನಿಮ್ಮ ಪ್ಲಾನ್ನ ಪಂಚರ್ ಮಾಡ್ತೀನಿ ಅಂತ ಹೇಳಿ ಈ ಕಡೆ ಸಂಗೀತ ಅವರು ಈ ಕಡೆ ಅಂಜನಾ ಅವರು ಹೇಳ್ತಾ ಇರ್ತಾರೆ. ಅಂಜು ಪ್ಲೀಸ್ ಅಂಜು, ನನಗೋಸ್ಕರ ಈ ವಿಷಯನ ಅಜಿತ್ಗೆ ಹೇಳಬೇಡ ಪ್ಲೀಸ್ ಅಂಜು ಅಂತ ಹೇಳಿ ಈ ಕಡೆ ನಚ್ಚಿಯವರು ಕೇಳ್ತಾ ಇರ್ತಾರೆ. ಸಾರಿ ಅತ್ತೆ, ನಾನು ಅಜಿತ್ಗೆಲ್ಲ ಮೋಸ ಮಾಡೋಕ್ಕಾಗಲ್ಲ, ಪ್ಲೀಸ್ ನನ್ನ ಮಾತು ಒಂದ್ಸಲ ಕೇಳ್ತೀಯಾ ಅಂತ ಹೇಳಿ ಈ ಕಡೆ ಅಜಿತ್ಗೆ ಹೇಳೋದಕ್ಕೆ ಅಂತ ಹೋಗ್ತಾ ಇರ್ಬೇಕಾದ್ರೆ ಏನು ಹೇಳೋದು ಬೇಡ ಪ್ಲೀಸ್ ಪ್ಲೀಸ್, ಏನು ಮನಸ್ವಿನಿ, ಇವ್ರಿಗೆಲ್ಲ ನಚಿಕೇತೆ ಐಡಿಯಾ ಮಾಡಿದ್ದಾನೆ ಅಂದಮೇಲೆ ಒಳ್ಳೇದಲ್ಲ, ಅದೇ ಅತ್ತೆ ಬೇರೆ ಸೇರಿಸ್ಕೊಂಡಿದ್ದಾರೆ ಅಂದಮೇಲೆ ಅತ್ತೆನ ಬೇರೆ ಸೇರಿಸ್ಕೊಂಡಿದ್ದಾರೆ, ನಾವೆಲ್ಲ ರೆಸ್ಪೆಕ್ಟ್ ಮಾಡೋಣ ಪ್ಲೀಸ್ ಆಗಿ ಮೇಲೆ ಅದಾದಮೇಲೆ ಕೆಲಸ ಮಾಡೋಣ ಅಂತ ಹೇಳಿ ಈ ಕಡೆ ಎಲ್ಲರೂ ಕೂಡ ಪ್ಲಾನ್ನ ಮಾಡ್ಕೊಂಡಿರ್ತಾರೆ. ಅಂಜನಾ ಒಂದು ರೇಂಜ್ಗೆ ನನ್ನ ಕಂಟ್ರೋಲಲ್ಲಿದ್ದಾರೆ. ಆದರೆ ಅಂಜನಾನ ಈಗ ನನ್ನ ಹತ್ರ ಹೋಗಿ ಮಾಡ್ತೀನಿ, ಹತ್ರ ಹೋಗೋ ಥರ ಮಾಡ್ತೀನಿ ಅಂತ ಹೇಳಿ ಬಿಸ್ಕೆಟ್ ಹಾಕ್ತಾ ಕಂಟ್ರೋಲ್ಗೆ ತಗೊಂಡ್ರೆ ಆಯಿತು. ಇನ್ನು ಈ ನಚಿಕೇತನ ತನು ನನ್ನ ಕಡೆ ಮಾಡಿಕೊಂಡ್ರೆ ಈ ಮನೇನ ಸುಲಭವಾಗಿ ಬರ್ಬಾದ್ ಮಾಡ್ಬೋದು ಅಂತ ಹೇಳಿ ಈ ಕಡೆ ಅಶ್ವಿನಿ ಅವರು ಯೋಚನೆ ಮಾಡ್ತಾ ಇರ್ತಾರೆ. ಹಾಗೆ ಬೆಳಗ್ಗೆ ಬೆಳಗ್ಗೆ ಅವ್ರ ವಿಷಯ ತೆಗಿಬೇಡ ಅಂತ ಹೇಳಿಲ್ವಾ ಅಂತ ಹೇಳಿ ಈ ಕಡೆ ಅಜಿತ್ ಭೂಮಿಗೆ ಗದರ್ತಾ ಇರ್ತಾನೆ. ಇಂಥ ಸಂದರ್ಭ ಬರೋದೇ ಇಲ್ಲ ಅನ್ಸುತ್ತೆ, ಏನು ಹೇಳ್ತಿದ್ಯಾ ನೀನು, ಸತ್ಯಣ್ಣ ಪರ್ಮನೆಂಟಾಗಿ ಈ ಊರನ್ನ ಬಿಟ್ಟು ಹೋಗ್ತಿದ್ದಾರೆ ಅಂತ ಹೇಳಿ ಭೂಮಿ ಕಣ್ಣಲ್ಲಿ ನೀರು ಹಾಕ್ಕೊಂತ ಹೇಳ್ತಾ ಇರ್ತಾಳೆ. ಸತ್ಯಣ್ಣನೇ ಅವರೀಗ ತಾನೇ ಬಂದು ಈ ಲೆಟರ್ನ ನಿಮ್ಮ ಸಾಹೇಬರು ಕೊಟ್ಬಿಡು ಅಂತ ಹೇಳಿಬಿಟ್ಟು ಹೋದರು ತೀಯಾ.
ಅಂತ ಹೇಳಿ ಶುಭವಂದನೆಗಳನ್ನ ಹೇಳಿದ್ದಾರೆ. ನಿನಗೆ ಈಗ ನನ್ನ ಮೇಲೆ ಪ್ರೀತಿ, ಸ್ನೇಹ, ಬಾಂಧವ್ಯ ಏನೂ ಇಲ್ಲ, ಅಕ್ಕರೆನೂ ಇಲ್ಲ, ಇದೆಯೋ ಇಲ್ವೋ ಗೊತ್ತಿಲ್ಲ. ಅದಕ್ಕೋಸ್ಕರ ನಾನು ಆದರೆ ಈಗ ನೀನು ನನ್ನ ಪಾಲ್ಗೆ ಯಾವತ್ತಿದ್ರೂ ಅಜಿತನೇ ಅಂತ ಹೇಳಿ ಬರ್ದಿರತ್ತೆ. ನಾನು ಹೋದ್ಮೇಲೆ ನನಗೆಲ್ಲ ನೀನು ಆಗಿದ್ದು, ನೀನೇ ನನಗೆಲ್ಲ ಆಗಿದ್ದೆ. ಆದರೆ ಅಣ್ಣ ಸ್ಥಾನನ ಕೊಟ್ಟಿದ್ದೆ, ಅಣ್ಣ ತಮ್ಮ ಕಳೆ ಇತ್ತು. ಆದರೆ ನೀನು ಈ ರೀತಿ ಮಾತಾಡದೇ ಇರೋದ್ರಿಂದ ಹೋಗಿ ಜೊತೆ ನಾನು ಸುಗಂಧ ಥರ ನಾವಿಬ್ಬರು ಇದ್ವಿ. ಆದರೆ ಈಗ ನಿನ್ನ ಕುಟುಂಬನೇ ನನ್ನ ಕುಟುಂಬ ಅಂದ್ಕೊಂಡಿದ್ದೆ ಅಂತ ಹೇಳಿ ಕುಟುಂಬಕ್ಕೆ ನನಗೆ ತಿಳಿದೇ ಹಾಗೆ ಈ ರೀತಿ ಅನ್ಯಾಯ ಆಗಿಬಿಟ್ಟಿದೆ ಕಣಪ್ಪ. ನೀನು ನನಗೆ ಮಾತು ಕೊಟ್ಟು ರಾಮಣ್ಣನಿಗೆ ಈ ರೀತಿ ಅನ್ಯಾಯ ಆಗೋಯ್ತು. ನಿಮ್ಮ ಮನೆಯವರಿಗೆಲ್ಲ ತುಂಬಾ ನೋವು ಕೊಟ್ಬಿಟ್ಟಿದ್ದೀನಿ. ನೀನು ನನ್ನ ಹತ್ರ ಮಾತನ್ನ ಬಿಟ್ಬಿಟ್ಟಿದ್ಯಾ, ನನಗೆ ತುಂಬ ಬೇಜಾರಾಗ್ತಿದೆ. ಇದು ಯಾವುದನ್ನು ನಾನು ದೋಷಿಸಲ್ಲ, ಯಾಕೆಂದರೆ ನನ್ನ ಗೆಳೆಯನಿಗೆ ಏನು ಮಾಡಿದ್ರೂ ಸರಿ ಇರುತ್ತೇನೋ ಮನೋಭಾವನ ನಂದು ಆಗಿತ್ತು. ಈಗ ಈ ಪ್ರಪಂಚ ಇಲ್ಲ ಅಂದಮೇಲೆ ನಾನು ಈ ಊರಲ್ಲಿ ಇರೋದಿಲ್ಲ. ನಾನು ಈಗ ಏನು ಮಾಡ್ತಾಯಿದ್ದೀನಿ ಅಂದರೆ ತುಂಬ ನೀವು ಕಾಣ್ತಿದ್ದು ಈಗ ನಾನು ಊರು ಬಿಟ್ಟು ಹೋಗ್ತಾಯಿದ್ದೀನಿ. ತುಂಬ ದಿನದ ಕನಸು, ಹೋಗ್ತಾಯಿದ್ದೀನಿ ಶಾಶ್ವತವಾಗಿ. ಇನ್ಯಾವತ್ತೂ ಕೂಡ ನಿನ್ನ ಕಣ್ಮುಂದೆ ನಾನು ಕಾಣಿಸ್ಕೊಳ್ಳೋದಿಲ್ಲ. ಬಹಳಷ್ಟು ದೂರ ಹೋಗ್ತಾಯಿದ್ದೀನಿ. ಸದಾ ನಿನ್ನ ಜೊತೆಗೆ ಬೆಚ್ಚಗೆ ಇರುತ್ತೆ. ಹಾಗೆ ಯಾವಾಗಲೂ ನಿನ್ನ ಹೃದಯದಲ್ಲೇ ಇರ್ತೀನಿ. ಹೃದಯದಲ್ಲಿ ಭೂಮಿ ನೀನು ಯಾವಾಗಲೂ ಚೆನ್ನಾಗಿರು, ಆರಾಮಾಗಿರು ಅಂತ ಹೇಳಿ ನಿನ್ನ ಪ್ರೀತಿಯ ಸತ್ಯಣ್ಣ. ಸತ್ಯ. ಈಗ ಸಾಹೇಬ್ರೆ 1-2 ನಿಮಿಷ ಆಗಿರ್ಬೋದು, ಮನೆಯವ್ರಿಗೂ ಬಂದಿದ್ರಲ್ಲ, ಅವರನ್ನು ಹೋಗೋದಕ್ಕೆ ಹೇಗೆ ಬಿಟ್ರಿ? ನೀನು ಅವರನ್ನು ಕೂರಿಸ್ಬಿಟ್ಟು ನನಗೆ ಹೇಳಬೇಕಿತ್ತಲ್ವ, ಹೇಳ್ಬೋದಿತ್ತು ತಾನೇ, ನನ್ನ ತಡಿಬೇಕು ತಾನೆ, ನೀನು ಅವ್ರನ್ನ ತಡಿಬೇಕು ತಾನೆ ಅಂತ ಹೇಳಿ ಈ ಕಡೆ ಅಜಿತ್ ಭೂಮಿಗೆ ಹೇಳ್ತಾ ಇರ್ತಾನೆ. ಆಗ ಸತ್ಯಣ್ಣ ಊರು ಬಿಟ್ಟು ಹೋಗ್ತಿದ್ದೀರಾ, ಇಮಿಡಿಯೇಟಾಗಿ ಅವರನ್ನು ತಡಿಬೇಕು ಅಂತ ಹೇಳಿ ಒಂದು ಕೆಲಸ ಮಾಡಿ, ನೀವು ಡೈರೆಕ್ಟಾಗಿ ರೈಲ್ವೆ ಸ್ಟೇಷನ್ಗೆ ಹೋಗಿ ನಮ್ಮ PC Krishnappa ಇದ್ದಾರಲ್ಲ ಮಂಡ್ಯ ಮೆನ್ ಬಸ್ ಸ್ಟಾಪಲ್ಲಿ ಕಳಿಸಿ, ನಾನೀಗ ಏರ್ಪೋರ್ಟ್ಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ಇಲ್ಲಿ ಅಜಿತ್ ಕೂಡ ಎಲ್ಲ ಕಡೆಗೂ ಪೊಲೀಸವ್ರನ್ನ ಕಳಿಸಿ ಹಾಗೆ ಅವನು ಕೂಡ ಹೋಗ್ತಾ ಇರ್ತಾನೆ ಸತ್ಯಣ್ಣನ ಸ್ಟಾಪ್ ಮಾಡೋದಕ್ಕೆ.
ಇದೇ ಸೀರೆ ಅದು ಅದು ಅಂತ ಏನೇನೋ ಹಾಕ್ಬಿಟ್ರ.
ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.